ದಸರಾವನ್ನ ಕೊನೆಗೂ ಕೂಡ ಉದ್ಘಾಟಿಸಲಿದ್ದಾರೆ ಬಾನು ಮುಷ್ತಾಕ್.
ನೋಡಿ, ಫೈನಲಿ ಅಂತೂ ಇಂತೂ ದಸರಾ ಉದ್ಘಾಟನೆಯನ್ನ ಬಾನು ಮುಷ್ತಾಕ್ ಅವರೇ ಮಾಡ್ತಾರೆ. ಬೂಕರ್ ಪ್ರಶಸ್ತಿ ವಿಜೇತೆ ಬಾನು ಮುಷ್ತಾಕ್ ಅವರ ಕೈಯಿಂದಾನೇ ದಸರಾ ಉದ್ಘಾಟನೆ ಆಗುತ್ತೆ. ಬಾನು ಮುಷ್ತಾಕ್ ವಿರುದ್ಧ ಸಲ್ಲಿಸಿದಂತಹ ಅರ್ಜಿ ಈಗ ವಜಾ ಆಗಿದೆ. ಆಕ್ಷೇಪಣೆ ವ್ಯಕ್ತಪಡಿಸಿ ಸಲ್ಲಿಸಿದಂತಹ ಅರ್ಜಿಗಳು ಈಗ ವಜಾ ಆಗಿರುವಂತದ್ದು. ವಾದ ಪ್ರತಿವಾದವನ್ನ ಆಲಿಸಿ PIL ವಜಾಗೊಳಿಸಿರುವಂತದ್ದು. ಪ್ರತಾಪ್ ಸಿಂಹ ಸೇರಿದಂತೆ ಮೂವರ ಅರ್ಜಿ ಕೂಡ ವಜಾ ಆಗಿದೆ. ಇದು ಒಂಥರ ದೊಡ್ಡ ಮುಖಭಂಗ ಅಂತಾನೆ ಹೇಳ್ಬೋದು. ಇರ್ಲಾರ್ದೆ ಇರುವೆ ಬಿಟ್ಕೊಂಡ್ರ ಪ್ರತಾಪ್ ಸಿಂಹ ಅಂತ. ಯಾಕಂದ್ರೆ ಕೋರ್ಟೇ ಈಗ ರಿಜೆಕ್ಟ್ ಮಾಡ್ಬಿಟ್ಟಿದೆ ಅರ್ಜಿಯನ್ನ. ಬಾನು ಮುಷ್ತಾಕ್ ಅವರೇ ದಸರಾ ಉದ್ಘಾಟನೆಯನ್ನ ಮಾಡ್ಲಿ ಬಿಡಿ, ಅದ್ರಲ್ಲಿ ತಪ್ಪೇನಿದೆ, ಎಲ್ರಿಗೂ ಕೂಡ
ನಾನು ಎಲ್ಲದಕ್ಕೂ ರೆಡಿ ಅಂದಿದ್ದಾರೆ ಅವರು. ನಾವು ಕುಂಕುಮ ಹಿಡ್ಕೊಳ್ಳೋದಕ್ಕೂ ರೆಡಿ, ಎಲ್ಲದಕ್ಕೂ ರೆಡಿ ಅಂದಿದ್ದಾರೆ.
ಏನ್ ಬೇಕಂಗಾರೆ?
ಹೈಕೋರ್ಟ್ ಹೇಳಿದ್ದೇನು? ಹೈಕೋರ್ಟ್ ಹೇಳಿದ್ದೇನು? ಈ ದೇಶದಲ್ಲಿ ತಮ್ಮ ಅಭಿಪ್ರಾಯವನ್ನ ಹೇಳುವುದು ತಪ್ಪಲ್ಲ.
ಹೌದು,
ಈ ದೇಶದಲ್ಲಿ ತಮ್ಮ ಅಭಿಪ್ರಾಯವನ್ನ ಹೇಳುವುದು ತಪ್ಪಲ್ಲ.
ತಮ್ಮ ಅಭಿಪ್ರಾಯ. ಹೌದು,
ನಿಮ್ಮ ಅಭಿಪ್ರಾಯವನ್ನ ಸೂಕ್ತ ವೇದಿಕೆಯಲ್ಲಿ ಹೇಳಬಹುದು. ಇದರಲ್ಲಿ ಸಂವಿಧಾನ ನೀಡಿರುವ ಯಾವ ಹಕ್ಕು ಉಲ್ಲಂಘನೆಯಾಗಿದೆ ಅಂತ. ಸಂವಿಧಾನದ ಒಂದು ಹಕ್ಕಿದೆ, ಆ ಹಕ್ಕು ಎಲ್ಲಿ ಉಲ್ಲಂಘನೆ ಆಗಿದೆ? ಪೂಜಾರಿಯ ಪೂಜೆಯ ಹಕ್ಕನ್ನ ಕಿತ್ತುಕೊಂಡಿದ್ದರೆ ಪ್ರಶ್ನಿಸಬಹುದು, ಕಿತ್ಕೊಂಡಿಲ್ಲ.
ಕಿತ್ಕೊಂಡಿಲ್ಲ.
ಆ ವ್ಯಕ್ತಿಯ ಆಸ್ತಿಯನ್ನ ಕಿತ್ತುಕೊಂಡಿದ್ರೆ ಪ್ರಶ್ನಿಸಬಹುದು. ಆದರೆ ಇಲ್ಲಿ ಯಾರ ಯಾವ ಹಕ್ಕನ್ನ, ಯಾರ ಅಥವಾ ನಿಮ್ಮ ಯಾವ ಹಕ್ಕನ್ನ ಇಲ್ಲಿ ಕಿತ್ಕೊಂಡಿದೆ?
ಯಾರ ಆಸ್ತಿನೂ ಅಲ್ಲ.
ವಿಜಯದಶಮಿ ಅಂದ್ರೇನು? ಕೆಟ್ಟದರ ವಿರುದ್ಧ ಒಳ್ಳೆಯದರ ವಿಜಯ, ಕೆಟ್ಟದರ ವಿರುದ್ಧ ಒಳ್ಳೆಯದರ ವಿಜಯ.
ವಾವ್, ಒಳ್ಳೆಯದರ ವಿಜಯ.
ದೇಶಾದ್ಯಂತ ಈ ಹಬ್ಬವನ್ನು ಆಚರಿಸಲಾಗುತ್ತದೆ.
ಹೌದು,
ಸೊ ಮೂರು ಅರ್ಜಿಗಳನ್ನು ವಜಾಗೊಳಿಸಿದೆ ಹೈಕೋರ್ಟು. ನ್ಯಾಯಮೂರ್ತಿ ಜೆ ವಿಭು ಬಕ್ರು ಮತ್ತೆ ನ್ಯಾಯಮೂರ್ತಿ CM Joshi ಅವರಿದ್ದಂಥ ಪೀಠ ಆದೇಶ ಹೊರಡಿಸಿರೋದು.
ವಿಭು ಬಕ್ರು.
ಪ್ರತಾಪ್ ಸಿಂಹ ಅವರ ವಾದ ಏನು?
ಎಸ್.
ಬಾನು ಮುಷ್ತಾಕ್ ಅವರನ್ನ ಉದ್ಘಾಟನೆಗೆ ಆಹ್ವಾನಿಸಿದ್ದು ಸರಿಯಲ್ಲ, ಹಿಂದೂ ವಿರೋಧಿ ಕನ್ನಡ ವಿರೋಧಿ ಹೇಳಿಕೆ ನೀಡಿದ್ದಾರೆ, ಭುವನೇಶ್ವರಿ ಕನ್ನಡ ಬಾವುಟದ ಬಗ್ಗೆ ಆಕ್ಷೇಪಾರ್ಹ ಹೇಳಿಕೆ ನೀಡಿದ್ದಾರೆ. ಬಿಡಿ, ಇದು ಬೇಡ. ಓಕೆ, ಸರ್ಕಾರದ ಪರ ವಾದ ಏನು ಹೇಳಿ?
ಎಸ್, ಇನ್ನ ಸರ್ಕಾರದ ಪರ ವಾದ ಕೂಡ ಗಮನಿಸಬೇಕಾಗುತ್ತೆ ನೋಡಿ.
ಹ್ಮ್
ಈ ಹಿಂದೆ ನಿಸಾರ್ ಅಹಮದ್ ಜೊತೆಗೆ ಪ್ರತಾಪ್ ಸಿಂಹ ಇದ್ರು.
ಹ್ಮ್
ಆವಾಗ ಯಾವುದೇ ರೀತಿಯಾದಂಥ ಧ್ವನಿಯನ್ನ ಎತ್ತಲಿಲ್ಲ ಪ್ರತಾಪ್ ಸಿಂಹ ಅವರು.
ಹ್ಮ್
ಆಗ ವಿರೋಧಿಸದೆ ಮುಸ್ಲಿಂ ಮಹಿಳೆ ಅನ್ನುವಂಥ ಕಾರಣಕ್ಕೆ ವಿರೋಧ ಮಾಡ್ತಿದ್ದಾರೆ ಯಾಕೆ?
ಹ್ಮ್
ಇದು ಸಹಜವಾಗಿ ಮೂಡುವಂತಹ ಪ್ರಶ್ನೆನೇ ಅಲ್ವಾ?
ಹ್ಮ್
ಆವಾಗ ನಿಸಾರ್ ಅಹಮದ್ ಅವರ ಜೊತೆ ಇದೇ ಪ್ರತಾಪ್ ಸಿಂಹ ಅವರು ಇದ್ರು. ಆವಾಗ ಧ್ವನಿನೇ ಎತ್ತಲಿಲ್ಲ.
ಹ್ಮ್
ಈಗ ವಿರೋಧಿಸದೆ, ಆಗ ವಿರೋಧಿಸದೆ ಮುಸ್ಲಿಂ ಮಹಿಳೆ ಅಂತ ಈಗ ಯಾಕೆ ಧ್ವನಿಯನ್ನ ಎತ್ತಾ ಇದ್ದಾರೆ, ವಿರೋಧ ಮಾಡ್ತಿದ್ದಾರೆ?
ಹ್ಮ್ ಹ್ಮ್
ತಾರತಮ್ಯ ಮಾಡುವಂತಿಲ್ಲ ಅಂತ ಮುಜರಾಯಿ ಇಲಾಖೆ ಸುತ್ತೋಲೆಯನ್ನ ಈಗಾಗಲೇ ಹೊರಡಿಸ್ಬಿಟ್ಟಿದೆ. ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ ಮಾಡೋ ಹಾಗಿಲ್ಲಪ್ಪ, ಎಲ್ರೂ ಸಮಾನ ರೀತಿಯಲ್ಲಿ ಕಾಣಬೇಕು.
ಹ್ಮ್ ಹ್ಮ್ ಹ್ಮ್
ದೇವಾಲಯಗಳಿಗೆ ಯಾರು ಬೇಕಾದ್ರೂ ಕೂಡ ಬರೋದಕ್ಕೆ ಅವಕಾಶ ಇದೆ. ಇವರೇ ಬರಬೇಕು ಅವರೇ ಬರಬೇಕು ಅಂತ ಯಾವ್ದು ರೂಲ್ಸ್ ಇಲ್ವಲ್ಲ, ಎಲ್ಲರೂ ಬರ್ಬೋದು, ಎಲ್ರಿಗೂ ಕೂಡ ಆಹ್ವಾನ ಇದೆ.
ಹ್ಮ್
ಲೇಖಕಿಯನ್ನ ಹಿಂದೂ ವಿರೋಧಿ ಅನ್ನೋದು ಸರಿಯಲ್ಲ. ಅವರು ಬೂಕರ್ ಪ್ರಶಸ್ತಿ ವಿಜೇತೆ, ಕನ್ನಡಕ್ಕೆ ಅವರದ್ದೇ ಆದಂತಹ ಕೊಡುಗೆ ಇದೆ.
ಹ್ಮ್
ಸೊ ಅವರನ್ನ ನಾವ್ಯಾರೂ ಕೂಡ ವಿರೋಧ ಮಾಡುವುದು ಸರಿಯಿಲ್ಲ, ನೀವು ಮನಸ್ಸೋ ಇಚ್ಛೆ ಹೇಳಿಕೆಗಳನ್ನ ಕೊಡೋ ಹಾಗಿಲ್ಲ, ಅವ್ರಿಗೆ ಅವರದ್ದೇ ಆದಂತಹ ಗೌರವ ಇದೆ, ಗೌರವ ಕೊಟ್ಟು ಮಾತಾಡಿ, ಸುಖ ಸುಮ್ಮನೆ ಈ ರೀತಿ ಹೇಳಿಕೆಯನ್ನ ಕೊಡೋದು ಬೇಡ ಅಂತ ಸರ್ಕಾರದ ಪರ ವಕೀಲರು ವಾದವನ್ನ ಮಾಡಿರುವಂಥದ್ದು.
ಎಸ್,
ಬಟ್ ಏನೇ ಆಗಿರ್ಲಿ, ಅರ್ಜಿಯನ್ನ ಸಲ್ಲಿಸಿದ್ರು ಪ್ರತಾಪ್ ಸಿಂಹ ಅವರು, ಈಗ ಅರ್ಜಿ ವಜಾ ಆಗಿದೆ.
ಅಲ್ಲ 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 ಅಲ್ಲ, ಈಗ ಸಿದ್ದರಾಮಯ್ಯನವರು ಕೂಡ ಅದು ಬೈದಿದೆ, ಅದಿದೆಯಾ ಅದು ಬೈಟು?
ಹಾ, ಇದೆ ಇದೆ.
ಸಿದ್ದರಾಮಯ್ಯನವರು ಕೂಡ ಹೇಳಿದ್ದಾರೆ, ಓ ಏನು ಹಂಗೆ ಹಿಂಗೆ ಅಂತ ಇರಲಿ, ಅದರ ಆಮೇಲೆ ನೋಡುವ.
ಹ್ಮ್ ಹ್ಮ್
ಈಗ ವಿಷಯ ಏನು? ಒಟ್ಟಲ್ಲಿ ಬಾನು ಮುಷ್ತಾಕ್ ಅವರು ದಸರಾ ಉದ್ಘಾಟನೆಯನ್ನ ಮಾಡ್ತಾರೆ.
ಹ್ಮ್ ದಸರಾ ಉದ್ಘಾಟನೆ ಮಾಡ್ತಾರೆ. ಹೌದು.
ಪ್ರತಾಪ್ ಸಿಂಹ ಅವರು ಅದಕ್ಕೆ ಹೇಳಿಕೆ ಕೊಟ್ಟು ಏನು ಹೇಳಿಕೆ ಕೊಟ್ಟಿದ್ದಾರೆ? ಇಲ್ಲಿ ಸೆಕ್ಯುಲರಿಸಮ್ ಅಂತ ಅಂದ್ಕೊಂಡ್ರು, ನಾನೇನು ಅದನ್ನು ಮಾಡಲಿಲ್ಲ.
ಹ್ಮ್
ನಾನು ಬಾನು ಮುಷ್ತಾಕ್ ಅವರ ಕೆಲವೊಂದು ಸಿದ್ಧಾಂತಗಳನ್ನ ವಿರೋಧ ಮಾಡಿಕೊಂಡು ಅವರು ಯಾವುದೇ ಕಾರಣಕ್ಕೂ ದಸರಾವನ್ನು ಉದ್ಘಾಟನೆ ಮಾಡುವ ಹಕ್ಕಲ್ಲ, ಅರ್ಹತೆ ಅವರಿಗಿಲ್ಲ ಅಂತ ಹೇಳಿದ್ದು.
ವಿರೋಧ ಮಾಡ್ತೀನಿ. ಉದ್ಘಾಟನೆ. ಹ್ಮ್
ಇಲ್ಲಿ ಸೆಕ್ಯುಲರಿಸಮ್ ಯಾಕೆ ಬಂತು ನನ್ಗೆ ಗೊತ್ತಿಲ್ಲ. ನಾನು ಅವರು ಮುಸ್ಲಿಂ ಅನ್ನೋ ಕಾರಣಕ್ಕಲ್ಲ, ಅವರು ಮುಸ್ಲಿಂ ಅನ್ನೋ ಕಾರಣಕ್ಕೆ ನಾನು ಅವ್ರಿಗೆ ಹೇಳಿದ್ದಲ್ಲ. ಈ ಹಿಂದೆ 2017ರಲ್ಲಿ ನಿಸಾರ್ ಅಹಮದ್ ಅವರು ಉದ್ಘಾಟನೆ ಮಾಡಿದ್ರು.
ಕನ್ನಡಾಂಬೆ ಅಲ್ಲ, ಕನ್ನಡ
ವೀಕ್ಷಕರೇ, ನಿಮಗೆಲ್ರಿಗೂ ಕೂಡ ಗೊತ್ತಿರೋದಾದ್ರೆ 2017ರಲ್ಲಿ ನಿಸಾರ್ ಅಹಮದ್.
ಗೊತ್ತಾ?
ನಿಸಾರ್ ಅಹಮದ್ ಯಾರು? ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ಅಂತ ಹೇಳಿ ಕನ್ನಡ ತಾಯಿಯನ್ನ ತಾಯಿಗೆ ಹೋಲಿಸಿ ವರ್ಣನೆ ಮಾಡಿ ಆಕೆಗೆ ನಿತ್ಯೋತ್ಸವ ಅಂತ ಬರೆದಿದ್ರು.
ತಾಯಿ ನಿನಗೆ ನಿತ್ಯೋತ್ಸವ ವರ್ಣನೆ ಮಾಡಿದಂಥ
ಅದರಲ್ಲಿ ಭುವನೇಶ್ವರಿ ಆ ಆಕಾರವನ್ನು ಕೂಡ ಅದು ಕೊಟ್ಟು ಅದ್ರ ಮೇಲ್ಗಡೆನೆ ಈ ಪದ್ಯ ಬರುತ್ತೆ.
ಅಮ್ಮ. ಹೌದು, ನಾವು ನೋಡಿದ್ವಿ.
ಬಹುತೇಕ ಯಾರಾದರೂ ಗಮನಿಸಿದ್ರೆ, ಓದಿದವರಿದ್ರೆ ಆಯ್ತಾ.
ಹ್ಮ್ ಹ್ಮ್
ಯಾಕೆ ಅವ್ರು ಮಾಡುವಾಗ ಅವರು ಮುಸ್ಲಿಂ ಅಲ್ವಾ, ಅವ್ರು ಮಾಡುವಾಗ ಆಕ್ಷೇಪಗಳು ಕೇಳಿ ಬರ್ಬೋದಿತ್ತಲ್ವಾ? ಕೇಳ ಬರಲಿಲ್ಲ.
ಹ್ಮ್
ಇಲ್ಲಿ ದಸರಾ ಉದ್ಘಾಟನೆ ಮಾಡೋದು ಒಂದು ಹೆಸರು ಅಷ್ಟೇ, ಒಂದು ಹೆಸರು. ಈಗ ಉದಾಹರಣೆಗೆ ಹಂಸಲೇಖ ಲಾಸ್ಟ್ ಇಯರ್ ಅನ್ಸುತ್ತೆ, ಹಂಸಲೇಖ ಉದ್ಘಾಟನೆ ಮಾಡಿದ್ರು.
ಹೋದ ಬಾರಿ. ಹೋದ ಬಾರಿ. ಹ್ಮ್
ಆಗ್ಲೂ ಒಂದಷ್ಟು ಆಕ್ಷೇಪಗಳು ಕೇಳಿ ಬಂತು. ಯಾಕೆ ಹೇಳಿ?
ಹ್ಮ್
ಅವರ ಸಿದ್ಧಾಂತಗಳು,
ಹ್ಮ್
ಅವರು ಎಡಪಂಥೀಯ, ಅವರು ಪೂಜೆ ಪುನಸ್ಕಾರಗಳನ್ನ ಅದನ್ನ ನಂಬಲ್ಲ, ಅದಕ್ಕೆ ಅವರು ಆದ್ಯತೆ ಕೊಡಲ್ಲ, ಅದು ಯಾವಾಗಲೂ ಅದರ ತದ್ವಿರುದ್ಧವಾಗಿ ಇರ್ತಾರ ಅವರು, ಹಾಗೆ ಹೀಗೆ ಅಂತ ಒಂದಷ್ಟು ಅವ್ರ ಮೇಲಿರುವಂತ ಒಂದಷ್ಟು ಆಕ್ಷೇಪಗಳು.
ಹೌದು, ಮಾಡೋದಿಲ್ಲ. ಹೌದು, ಟಾಕ್ ಜಾಸ್ತಿ ಇತ್ತು,
ಆ ಆಕ್ಷೇಪಗಳು ಕೇಳಿ ಬಂದಿದ್ರಿಂದ ಇದಾಯ್ತು. ಬಟ್ ಯಾರು ಅದನ್ನ ಅಷ್ಟೊಂದು ಸೀರಿಯಸ್ ಆಗಿ ಇದು ಮಾಡಲಿಲ್ಲ.
ತಗೊಳ್ಳಿಲ್ಲ. ಬಟ್ ಇದರಷ್ಟು ಸೀರಿಯಸ್ ಆಗಿರೋ
ಭಾನು ಮುಷ್ತಾಕ್ ಸೀರಿಯಸ್ ಆಯ್ತು. ಒಂದು, ಇವರು ಮುಸ್ಲಿಂ ಅಂತಾನೋ, ಪ್ರತಾಪ್ ಸಿಂಹ ಲಾಜಿಕಲಿ ಮಾತಾಡಿರ್ಬೋದು, ಆದ್ರೆ ಒಂದಷ್ಟು ಹಿಂದೂ ಕಾರ್ಯಕರ್ತರು ಅವ್ರು ಮುಸ್ಲಿಂ ಅಂತಾನೆ ಬೇಡ ಅಂತ ಅವ್ರನ್ನ
ಅವರು ಮುಸ್ಲಿಂ ಅವರು. ಮತ್ತು ಆರ್ ಅಶೋಕ್ ಅವ್ರು ಕೊಟ್ಟಂತ ಒಂದು ಹೇಳಿಕೆ ಇದೆಯಲ್ಲ, ಅವರು
ಹಂಗೆ ಇದೆ ನೋಡಿ, ಅವ್ರು ಹೇಳಿರೋ ಹೇಳಿಕೆನೂ ಹಂಗೆ ಇದೆ, ಏಕ್ದುಮ್ ತೆಗೆದು ಬಾಯಿಗೆ ಬಂದಾಗ ಮಾತಾಡ್ಬಿಡೋದು.
ಹಂಗಂತ ಕಾಂಗ್ರೆಸ್ ಗೌರ್ಮೆಂಟ್ ಏನ್ ಮಾಡ್ತು? ಸ್ವಾರ್ಥಕ್ಕೆ ಬಳಸ್ಕೊಳ್ತು, ಇದನ್ನು ವೋಟ್ ಬ್ಯಾಂಕಿಂಗ್ ಆಗೇ ಮಾಡ್ಕೋತು ಅಂತ ಒಂದಷ್ಟು ಆರೋಪಗಳು ಕೇಳಿ, ಅದೇ ಒಂದಷ್ಟು ಆಕ್ಷೇಪಗಳು ಕೇಳಿ ಬರ್ತಾ ಇದೆ.
ಧರ್ಮದ ಹೌದು ಹೌದು, ಟಾಕ್ ಇದೆ, ನಾವಲ್ಲ, ಟಾಕ್ ಇದೆ.
ಹೇಗೆ ದೀಪಾ ಬಸ್ತಿ ನಿಮಗೆಲ್ರಿಗೂ ಕೂಡ ಗೊತ್ತಿರ್ಬೋದು, ಬೂಕರ್ ಪ್ರಶಸ್ತಿ ವಿಜೇತೆ.
ವಿಜೇತೆ.
ಬೂಕರ್ ಪ್ರಶಸ್ತಿಯನ್ನ ಯಾಕೆ ಕೊಡ್ತಾರೆ ಗೊತ್ತಾ ನಿಮ್ಗೆ? ಬೂಕರ್ ಪ್ರಶಸ್ತಿಯನ್ನು ಯಾಕೆ ಕೊಡ್ತಾರೆ ಗೊತ್ತಾ? ಸಾಹಿತ್ಯವನ್ನ ಬರ್ದಿದ್ದಕ್ಕಲ್ಲ, ಅಲ್ಲ ಬರ್ದಿದ್ದಕ್ಕೆ. ಆದ್ರೆ ಈಗ ಉದಾಹರಣೆಗೆ ನಾನು ಇಂಗ್ಲಿಷ್ನಲ್ಲಿ ಸಾಹಿತ್ಯವನ್ನು ಬರಿತೀನಿ, ಇಂಗ್ಲಿಷ್ನಲ್ಲಿ ಏನೋ ಒಂದು ಸಾಹಿತ್ಯ ಬರಿತೀನಿ, ಅದನ್ನ ಚಂದ್ರಕಲಾ ಕನ್ನಡಕ್ಕೆ ಅನುವಾದ ಮಾಡಿದಕ್ಕಾಗಿ ಸಿಗೋದು ಬೂಕರ್ ಪ್ರಶಸ್ತಿ.
ಕನ್ನಡದಲ್ಲಿ ಅನುವಾದ ಪ್ರಶಸ್ತಿ.
ನಾನು ಮತ್ತೊಮ್ಮೆ ಕ್ಲಿಯರ್ ಮಾಡ್ತಾ ಇದ್ದೀನಿ, ಖಾಲಿ ಅನುವಾದ ಮಾಡಿಬಿಟ್ರೆ ಸಿಗಲ್ಲ. ಭಾವನಾತ್ಮಕವಾಗಿ ಮನಸ್ಸು ಮುಟ್ಟುವಂತೆ, ಮನ ಮುಟ್ಟುವಂತೆ ಅದನ್ನು ಓದುಗರಿಗೆ, ಈಗ ಯಾವುದೋ ಒಂದು ಲೈನ್ ಓದ್ತಾ ಇರ್ತೀವಿ ನಾವು, ಕಣ್ಣಲ್ಲಿ ನೀರು ಬಂದ್ಬಿಡ್ಬೇಕು, ಹಾರ್ಟ್ ಟಚ್ ಆಗ್ಬಿಡ್ಬೇಕು, ಇಮ್ಯಾಜಿನೇಷನ್ ಇರಬೇಕು.
ಮನಸ್ಸು ಮುಟ್ಟಬೇಕು. ಹೌದು, ಹಾರ್ಟ್ ಟಚ್ ಆಗುತ್ತೆ.
ಈ ರೀತಿಯಾಗಿ ಒಂದು ಇಂಗ್ಲಿಷ್ ಯಾವುದೋ ಒಂದು ಸಾಹಿತ್ಯವನ್ನ ಅದ್ಭುತವಾಗಿ ಅದನ್ನು ಕನ್ನಡಕ್ಕೆ ಅನುವಾದ ಮಾಡಿದ್ದರ ಮಾಡೋದಕ್ಕೆ ಸಿಗದೆ, ಬೇಕಾದ್ರೆ ಗೂಗಲ್ ಮಾಡಿ ನೋಡಿ ನೀವು ಸುಳ್ಳು ಅಂತಂದ್ರೆ.
ಪೊಯೆಟ್ರಿನೋ ಏನೋ ಒಂದು. ಇಲ್ಲ ಇಲ್ಲ, ನಿಜ.
ನಾನು ಇದ್ರ ಬಗ್ಗೆ ತುಂಬಾ ರಿಸರ್ಚ್ ಮಾಡಿದ್ದೀನಿ. ನಿಮಗೆ ಬೂಕರ್ ಪ್ರಶಸ್ತಿ ಸಿಗೋದೇ ಇದಕ್ಕೆ. ಆಕ್ಚುಲ್ ಆಗಿ ಬೂಕರ್ ಪ್ರಶಸ್ತಿ ಅನುವಾದ ಮಾಡಕ್ ಸಿಕ್ಕಿದ್ದು ಯಾರಿಗೆ? ದೀಪಾ ಬಸ್ತಿ ಅವರಿಗೆ. ಹಂಗಂತ ಬಾನು ಮುಷ್ತಾಕ್ ಅವರಿಗೆ ಏನು ಬೂಕರ್ ಸಿಗ್ಲಿಲ್ವಾ ಗುರು, ಏನ್ ಹಿಂಗೆ ಹೇಳ್ತಿದ್ಯಾ ಅಂತ ನೀವು ಕೇಳಿದ್ರೆ ಅವರಿಗೂ ಸಿಕ್ಕಿದೆ.
ಅವರನ್ನ ಬಿಟ್ಟು
ಆದ್ರೆ ಅದನ್ನ ಅನುವಾದ ಮಾಡಿದ್ಯಾರು? ದೀಪಾ ಬಸ್ತಿ. ಅದರ ಮೂಲ ಯಾರು?
ಬಾನು
ಏನ್ ಮಾಡ್ತಾರೆ ಬೂಕರ್ ಪ್ರಶಸ್ತಿ ಕೊಡೋರು? ಏನ್ ಮಾಡ್ತಾರೆ ಅಂದಾಗ, ಯಾರು ಅನುವಾದ ಮಾಡಿದವ್ರಿಗೆ ಸಿಗುತ್ತಲ್ಲ ಅದರ ಕ್ರೆಡಿಟ್ ಅಂತ ಹೇಳಿ ಇವರಿಗೂ ಒಂದು ಕೊಡ್ತಾರೆ ಪ್ರಶಸ್ತಿ. ಆಕ್ಚುಲ್ ಆಗಿ ರಾಜ್ಯ ಸರ್ಕಾರ ಪ್ರಮುಖವಾಗಿ ಹೈಲೈಟ್ ಮಾಡಬೇಕಾಗಿದ್ದಿದ್ದು ಅಂದ್ರೆ ಬೂಕರ್ ಪ್ರಶಸ್ತಿ ಸಿಕ್ಕವರಿಗೆ ನಾವು ಕೊಡ್ತೀವಿ, ಚಾನ್ಸ್ ಕೊಡ್ತೀವಿ ಅನ್ನೋ ವಿಚಾರಣೆ ಇಟ್ಕೊಳ್ಳೋದಾಗಿದ್ರೆ ಇವರು ಒಂದಷ್ಟು ಆಕ್ಷೇಪಗಳು, ಒಂದಷ್ಟು ಈ ತರ ಪಾಯಿಂಟ್ಗಳು ಕೇಳಿ ಬರ್ತಾ ಇದೆ ಹೊರಗಡೆಯಿಂದ, ಜನ ಮಾತಾಡ್ತಾ ಇದ್ದಾರೆ ಈ ತರ.
ದೀಪಾ ಬಸ್ತಿಯವರು ಆಗಿದ್ರೆ. ಹಾ, ಓಕೆ, ಹೌದು,
ಆಕ್ಚುअಲ್ ಆಗಿ ಬೂಕರ್ ಪ್ರಶಸ್ತಿ ಕೊಟ್ಟವರಿಗೆ ಕೊಡ್ಬೇಕು ಅಂದ್ರೆ ದೀಪಾ ಬಸ್ತಿ ಅವರಿಗೆ ಕೊಡ್ಬೋದಿತ್ತು.
ದೀಪಾ ಬಸ್ತಿ ಅವರು ಕೊಡ್ಬೇಕಿತ್ತು. ಹೌದು.
ಬಾನು ಮುಷ್ತಾಕ್ ಅವರ ಆಯ್ಕೆ ಅದು ಆಯ್ಕೆ ಆಗಿದೆ, ಓಕೆ, ಅದನ್ನೆಲ್ಲ ನಾವು welcome ಮಾಡ್ತಾ ಇದೀವಿ. ನಮಗೇನು ಅದ್ರ ಹೈಕೋರ್ಟೇ ಆದೇಶ ಕೊಟ್ಟ ಮೇಲೆ ನಮ್ದು ನಿಮ್ದು ಇನ್ನೇನಲ್ಲ ಮಾತು, ಅದ್ರಲ್ಲಿ ಏನು ಮಾತಿಲ್ಲ.
<laughs> ಹೌದು,
ಸಂವಿಧಾನಬದ್ಧವಾಗಿ ಅವರು ಉದ್ಘಾಟನೆಯನ್ನ ಮಾಡ್ಬೋದು, ಅದ್ರಲ್ಲಿ ಯಾವುದೇ ರೀತಿ ಗೊಂದಲನೂ ಇಲ್ಲ, ತಾರತಮ್ಯನೂ ಇಲ್ಲ.
ಮಾಡ್ತಾರೆ, ತಾರತಮ್ಯ ಇಲ್ಲ. ಹೌದು.
ಆದ್ರೆ ನೀವು ಹೇಳೋ ಲೆಕ್ಕಾಚಾರವನ್ನು ನೋಡಿದಾಗ ದೀಪಾ ಬಸ್ತಿ ಅವರಿಗೆ ಅವಕಾಶವನ್ನು ಕೊಡಬೇಕಿತ್ತು, ಯಾಕೆ ಕೊಡ್ಲಿಲ್ಲ ಅಂತ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ.
ಅದಕ್ಕೆ ಉತ್ತರ ಕೊಡ್ಬೇಕಾಗುತ್ತೆ.
ಸೊ ಅದಕ್ಕೆ ನೀವು ಉತ್ತರ ಕೊಡಬೇಕು. ಆಮೇಲೆ ಏನ್ ಹೇಳ್ತಾ ಇದ್ದಾರೆ, ಇಲ್ಲಿ ಮುಸ್ಲಿಂ ಅನ್ನೋ ಒಂದು ಕಂಟೆಂಟ್ ಅನ್ನ ದಸರಾದಲ್ಲಿ ತಂದು ನೀವು ವೋಟ್ ಬ್ಯಾಂಕ್ ಮಾಡ್ಕೊಳ್ತಾ ಇದ್ದೀರಾ, ಒಂದ್ ಸೈಡ್ ನೀವು ಇದು ಮಾಡ್ತಾ ಇದ್ದೀರಾ ಅಂತ ಒಂದಷ್ಟು ಜನ ಮತ್ತಷ್ಟು ಜನ ಆರೋಪಗಳು ಮಾಡ್ತಾ ಇದ್ದಾರೆ.
ವೋಟ್ ಬ್ಯಾಂಕಿಂಗ್ ಭದ್ರ ಮಾಡ್ಕೋಬೇಕು.
ಅದು ಬಿಜೆಪಿ ಕಾರ್ಯಕರ್ತರಿರ್ಬೋದು, ಹಿಂದೂ ಕಾರ್ಯಕರ್ತರಿರ್ಬೋದು, ಮತ್ತೊಂದು ಮಗದೊಂದು ಗೊತ್ತಿಲ್ಲ.
ಹೌದು.
ಜನ ಇದನ್ನ ಚುನಾವಣೆ ಟೈಮಲ್ಲಿ ಯಾವ ರೀತಿ ಸ್ವೀಕರಿಸ್ತಾರೆ ಅಂತ. ನೀವು ಚುನಾವಣೆ ಟೈಮಲ್ಲಿ ಏನ್ ಸ್ವೀಕರಿಸಬಹುದು ಅಂತ ತಲೆಯಲ್ಲಿ ಇಟ್ಕೊಂಡೇ ಮಾಡಿರ್ತೀರೋ ನಮಗೂ ಗೊತ್ತಿಲ್ಲ ಅದು.
ಅಯ್ಯೋ, ಐಡಿಯಾಲಜಿ ಇಲ್ಲದೆ ಏನು ಮಾಡಿರಲ್ಲ.
ಸೊ ಒಟ್ನಲ್ಲಿ ನಮ್ದು ಇಷ್ಟೇ, ರೆಬಲ್ ಟಿವಿಯಿಂದ ಹೇಳೋದು ಒಂದೇ, ಉದ್ಘಾಟನೆ ಯಾರಾದರೂ ಮಾಡಲಿ, ಯಾರಾದರೂ ಮಾಡಲಿ, ಆದರೆ ಯಾವುದೇ ಕಾರಣಕ್ಕೂ ಕೂಡ ಶಾಸ್ತ್ರೋಕ್ತವಾಗಿ ಮತ್ತು ಯಾವುದೇ ತೊಂದರೆ ಆಗ್ದಂಗೆ, ಅಡಚಣೆಗಳಾಗ್ದಂಗೆ ಇವರೇ ಉದ್ಘಾಟನೆ ಮಾಡ್ತಾರಲ್ಲ, ನೀಟಾಗಿ ಆಗ್ಬೇಕು, ನೀಟಾಗಿ ಆಗ್ಬೇಕಷ್ಟೇ.
ಹ್ಮ್ ಹ್ಮ್ ಶಾಸ್ತ್ರೋಕ್ತವಾಗಿ ಆಗ್ಬೇಕು, ಅಡಚಣೆಗಳಾಗಬಾರ್ದು, ವಿಧಿವಿಧಾನದಿಂದ ಆಗ್ಬೇಕಷ್ಟೇ. ಹ್ಮ್
ಒಂದು ಇದು ಹಿಂಗಾಯ್ತಾ.
ಹ್ಮ್
ಆಮೇಲೆ ಏನು, ಪ್ರತಾಪ್ ಸಿಂಹ, ಪ್ರತಾಪ್ ಸಿಂಹ ಅರ್ಜಿ ಹಾಕ್ತಾರೆ.
ಹ್ಮ್
ಇದ್ರ ಬಗ್ಗೆ, ಈ ವಿಚಾರದ ಬಗ್ಗೆ ನಾನು ತುಂಬಾ ಮಾತಾಡಿರಲಿಲ್ಲ ಹಿಂದೆ ಬುಲೆಟಿನ್ಗಳಲ್ಲಿ, ಇವತ್ತು ಮಾತಾಡ್ಬಿಡ್ತೀನಿ ನಾನು.
ಹ್ಮ್
ಪ್ರತಾಪ್ ಸಿಂಹ ಅರ್ಜಿ ಹಾಕಿದ್ದೇನು, ಭುವನೇಶ್ವರಿ ಕನ್ನಡ ಬಾವುಟದ ಬಗ್ಗೆ ಆಕ್ಷೇಪಾರ್ಹ ಹೇಳಿಕೆ ಮಾಡಿದ್ರು, ಕೆಂಪು ಹಳದಿ ಬಣ್ಣದ ಬಗ್ಗೆ ಆಕ್ಷೇಪಾರ್ಹ ಹೇಳಿಕೆ ಕೊಟ್ಟಿದ್ರು, ಹಿಂದೂ ವಿರೋಧಿ ಮತ್ತು ಕನ್ನಡ ವಿರೋಧಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅಂತ.
ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹ್ಮ್
ಆದ್ರೆ ಈಗ ಅದು ಹಿಂದೆ, ಆದ್ರೆ ಈಗ ಬದಲಾಗ್ಬಿಟ್ರಲ್ಲ ಅವರು, ಈಗ ಬದಲಾಗ್ಬಿಟ್ರಲ್ಲ, ಈಗ ಎಲ್ಲದಕ್ಕೂ ನಾನು ರೆಡಿ ಅಂತೇಳಿ ಬಾನು ಮುಷ್ತಾಕ್ ಅವ್ರು ಹೇಳಿದ್ರು.
ಈಗ ಒಂದು ಚಾನ್ಸ್ ಕೊಟ್ಟಿದ್ರು, ಕುಂಕುಮ ಇಟ್ಕೋತೀನಿ ಅಂತಾನೆ ಹೇಳಿದ್ದಾರೆ. ಹೌದು.
ಆಮೇಲೆ ಉದ್ಘಾಟನೆಗೂ ಕೂಡ ಸಿದ್ಧ ಅವರು ಎಲ್ಲ ಹೇಳ್ಬಿಟ್ರು.
ಹ್ಮ್ ಹ್ಮ್
ಒಂದು, ಅವ್ರ ಮನಸ್ಸು ಬದಲಾಗೋಯ್ತು.
ಹೌದು,
ಆಗ ನಾವು ನೀವು ಪ್ರಶ್ನೆ ಮಾಡಿ ಏನು ಪ್ರಯೋಜನ? ಪಾಯಿಂಟ್ ನಂಬರ್ 1.
ನಿಜ.
ಇನ್ನೊಂದು, ಇದ್ರೆ ಒಂಥರ ಇರಬೇಕು. ಹೆಂಗಿರ್ಬೇಕು?
ಒಂದೇ ಥರ.
ಇದ್ರೆ ಒಂಥರ ಇರಬೇಕು. ಉದಾಹರಣೆಗೆ ಯತ್ನಾಳ್ ಸದನದೊಳಗಿರ್ಲಿ ಕದನದೊಳಗಿರ್ಲಿ ಒಂದೇ ಮಾತು ಒಂದೇ ನಡೆ.
ಹ್ಮ್ ಒಂದೇ ನಡೆ,
ಪ್ರತಾಪ್ ಸಿಂಹ ಒಂದೇ ಮಾತು ಒಂದೇ ನಡೆ.
ಹ್ಮ್
ಸಿದ್ದರಾಮಯ್ಯ ಒಂದೇ ಮಾತು ಒಂದೇ ನಡೆ.
ಓಕೆ.
ನಾನು ಅಹಿಂದ ನಾಯಕ, ಒಂದೇ ಮಾತು ಅದರಂತೆ ನಡೆ.
ಹ್ಮ್
ಆಯ್ತಾ? ಒಂದೇ ಮಾತು ಒಂದೇ ನಡೆ, ಉತ್ತಮ ಅತ್ಯುತ್ತಮ.
ಅಷ್ಟೆ.
DK Shivakumar ಸದನದೊಳಗಡೆ RSS ಗೀತೆ ಹೇಳಿದ್ರು, ಸಾಯಂಕಾಲಕ್ಕೆ ಬಂದು ಸಾರಿ ಕೇಳಿದ್ರು, ಒಂದೇ ನಡೆ ಇಲ್ಲ. ಬಾನು ಮುಷ್ತಾಕ್
ಹ್ಮ್
ಹಿಂದೂ ವಿರೋಧಿ ಹೇಳಿಕೆ ಕೊಟ್ಟಿದ್ರು, ಕನ್ನಡ ವಿರೋಧಿ ಹೇಳಿಕೆ ಕೊಟ್ಟಿದ್ರು.
ಈಗ
ಈಗ ಎಲ್ಲದಕ್ಕೂ ಸಿದ್ಧ, ಒಂದೇ ನಡೆ ಇಲ್ಲ.
ಆಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ.
ಓಕೆನಾ?
ಹ್ಮ್
ಇದು ಒಂದ್ ಕಡೆ ಬಿಟ್ಟಾಕಿ, ಇದಾಯ್ತಾ? ಆಮೇಲೆ ಕೋರ್ಟ್ ಏನ್ ಆಲಿಸುತ್ತೆ, ಕೋರ್ಟ್ಗೆ ಏನ್ ಬೇಕು?
ಹ್ಮ್
ಉದಾಹರಣೆಗೆ ಈಗ ಸೌಜನ್ಯ ಪ್ರಕರಣ ವಾಪಸ್ ಅಪೀಲ್ಗೆ ಹೋಗ್ಬೇಕು ಅಂತಂದ್ರೆ ಚಂದ್ರಕಲಾ, ಸ್ಟ್ರಾಂಗ್ ಇರುವಂತ ಎವಿಡೆನ್ಸ್ ಬೇಕು.
ಹ್ಮ್
ಸುಪ್ರೀಂ ಕೋರ್ಟ್ ಕೇಳುತ್ತೆ, ಸುಮ್ನೆ ಬಂದ್ಬಿಟ್ಟು ನೀವು ಅಪೀಲ್ ಹಾಕ್ಬಿಟ್ಟು ರೀಇನ್ವೆಸ್ಟಿಗೇಷನ್ ಮಾಡಬೇಕು ಅಂತಂದ್ರೆ ಸುಮ್ಮನೆ ಯಾವುದೋ ಒಂದು ಅಂಶ, ಸರಿಯಾದ ಪಾಯಿಂಟ್ ಅಥವಾ ಅಂಶ ಇಲ್ಲದೆ ಮಾಡೋಕ್ಕಾಗಲ್ಲ.
ಹೌದು, ಆಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ, ಆಕ್ಸೆಪ್ಟ್ ಮಾಡ್ಕೊಳ್ಳ. ಹೌದು.
ಸ್ಟ್ರಾಂಗ್ ಆಗಿರೋ ಎವಿಡೆನ್ಸ್ ಬೇಕು, ಟೆಕ್ನಿಕಲಿ ಮತ್ತು ಬೇರೆ ರೀತಿಯಲ್ಲೂ ಕೂಡ ಸ್ಟ್ರಾಂಗ್ ಆಗಿರೋ ಎವಿಡೆನ್ಸ್ ಬೇಕು.
ಹ್ಮ್ ಹ್ಮ್
ಸ್ಟ್ರಾಂಗ್ ಆಗಿರೋ ಎವಿಡೆನ್ಸ್ ಹಂಗಿತ್ತು ಅಂತಂದ್ರೆ ಓಕೆ, ತನಿಖೆಗೆ ಆದೇಶ ಕೊಡುತ್ತೆ.
ಎಸ್.
ಅದೇ ಹಾದಿಯಾಗಿ ಪ್ರತಾಪ್ ಸಿಂಹ ಮಾಡಿದಂತಹ ಒಂದು ಏನು ಅರ್ಜಿ ಹಾಕಿದಾರಲ್ಲ,
ಹ್ಮ್ ವಾದ. ಹ್ಮ್
ಪ್ರತಾಪ್ ಸಿಂಹನ ವಾದ ಏನು?
ಹ್ಮ್
ಇದು ಕೋರ್ಟ್ ಒಪ್ಪಲ್ಲ. ಕೋರ್ಟ್ಗೆ ಬೇಕಾಗಿರೋದು ಸಂವಿಧಾನಾತ್ಮಕವಾದಂಥ ಪಾಯಿಂಟ್.
ಪಾಯಿಂಟ್ಸ್. ಹೌದು,
ಎಲ್ಲಿ ಸಂವಿಧಾನ ಉಲ್ಲಂಘನೆ ಆಗ್ತಾ ಇದೆ, ಎಲ್ಲಿ ಸಂವಿಧಾನ ಉಲ್ಲಂಘನೆ ಆಗ್ತಾ ಇದೆ,
ಅದು ಬಹಳ ಮುಖ್ಯ ಆಗುತ್ತೆ. ಅಂದ್ರೆ ಅವ್ರ ಥಾಟಲ್ಲೇ ಅವ್ರು ಯೋಚನೆ ಮಾಡಬಾರ್ದು.
ಅವರು ಉದ್ಘಾಟನೆ ಮಾಡೋದ್ರಿಂದ ಧರ್ಮಕ್ಕೆಲ್ಲಿ ಧಕ್ಕೆ ಆಗುತ್ತೆ?
ನಿಜ.
ಆಗುತ್ತಾ? ಆಗಲ್ವಾ? ಆಗಲ್ಲ.
ಇಲ್ಲಿ ಯಾರ್ದಾರು ವ್ಯಕ್ತಿಯ ಹಕ್ಕನ್ನ ಕಿತ್ಕೊಳ್ಳಾಯ್ತಾ? ಉದಾಹರಣೆಗೆ ಒಬ್ರು ಪೂಜಾರಿ ಪುರೋಹಿತರು ಕೆಲಸ ಮಾಡ್ತಿರ್ತಾರೆ, ಅವ್ರ ಜಾಗಕ್ಕೆ ತೆಗೆದ್ಬಿಟ್ಟು ಇವ್ರನ್ನ ಅವ್ರ ಕೈಲಿ ಪೂಜೆ ಮಾಡ್ತಾರೆ, ಹಿಂಗೇನಾದ್ರೂ ಆಯ್ತು ಅಂತಂದ್ರೆ ಹಂಗಾಗಲ್ಲ ಬಿಡಿ.
ಹ್ಮ್ ಹ್ಮ್ ಇಲ್ಲ.
ಆ ಥರ ಆಯ್ತು ಅಂದ್ರೆ ಆತನ ಹಕ್ಕನ್ನ ಕಿತ್ಕೊಂಡಂಗೆ. ಹಂಗೇನಾದ್ರೂ ಆಯ್ತಾ?
ಅದೇನಂತ ಇಲ್ಲ ಇಲ್ಲ.
ಇಲ್ಲ. ಇದು ಬಂದು ಆ್ಯಡ್, ಇದು ಉದ್ಘಾಟನೆ ಆ್ಯಡ್ ಮಾಡ್ತಾ ಇರೋದು. ಪ್ರತಿ ವರ್ಷ ಒಬ್ಬೊಬ್ಬರು ವಿಶೇಷ ವ್ಯಕ್ತಿಗಳು ಬಂದು ಒಂದು ಉದ್ಘಾಟನೆಯನ್ನ ಮಾಡ್ತಾರೆ.
ಹೌದು
ಸೊ ಇದು ತಪ್ಪೇನು? ಇದರಲ್ಲಿ ತಪ್ಪೇನು?
ಅಂತ ಕೋರ್ಟ್ ಪ್ರಶ್ನೆ ಮಾಡಿದೆ.
ಕೋರ್ಟ್ ಪ್ರಶ್ನೆ ಮಾಡ್ತಾ ಇದೆ.
ಹೌದು.
ಇಲ್ಲಿ ಯಾರ ಹಕ್ಕನ್ನೂ ಕಿತ್ಕೊಂಡಿಲ್ಲ, ಸಂವಿಧಾನಬದ್ಧವಾಗಿ ಯಾವುದೂ ಕೂಡ ತೊಂದರೆ ಆಗ್ತಾ ಇಲ್ಲ, ಇಲ್ಲಿ ಸೆಕ್ಯುಲರಿಸಂ ಇಲ್ಲ, ವ್ಯಕ್ತಿಗತವಾಗಿ ಅಷ್ಟೇ ಅಂಥೇಳಿ ಕೋರ್ಟ್ ಏನ್ ಮಾಡ್ತು, ನೀವು ಹೇಳ್ತಾ ಇರುವಂತ ಒಂದು ಮಾಡ್ತಾ ಇರುವಂತ ಮಾಡಿರುವಂತ ಆರೋಪದಲ್ಲೋ ಅಥವಾ ನೀವು ಕೊಟ್ಟಿರುವಂತ ಅರ್ಜಿಯಲ್ಲೋ ಯಾವುದೇ ಉರುಳಿಲ್ಲ, ಸ್ಟ್ರಾಂಗ್ ಆಗಿ ಪಾಯಿಂಟ್ ಇಲ್ಲ.
ಯಾರ ಆಸ್ತಿ? ಹೌದು ಹೌದು.
ಸೊ ಕೋರ್ಟ್ಗೆ ಏನ್ ಬೇಕು ಅದಷ್ಟೇ ಬೇಕು.
ಹ್ಮ್
ಈಗ ಇವ್ರು ಹೇಳ್ತಾರೆ, ಏ ಭುವನೇಶ್ವರಿ ಕನ್ನಡ ವಿರೋಧಿ, ಭುವನೇಶ್ವರಿ ವಿಗ್ರಹದ ಬಗ್ಗೆ, ಕುಂಕುಮ ಅರಿಶಿಣದ ಬಗ್ಗೆ ಹಂಗೆಲ್ಲ ಅದು ಏನಿದ್ರು ವೇದಿಕೆ ಮೇಲೆ ನಿಂತ್ಕೊಂಡು ಭಾಷಣ ಮಾಡೋದಕ್ಕಷ್ಟೇ, ಅಥವಾ ಮಾಧ್ಯಮಗಳ ಮುಂದೆ ನಿಂತ್ಕೊಂಡು ಹೇಳಿಕೆ ಕೊಡೋದಕ್ಕಷ್ಟೇ.
ಅದೆಲ್ಲ ಅಲ್ಲ, ಸೀಮಿತ, ಹೇಳಿಕೆ ಕೊಡೋಕಷ್ಟೇ ಸೀಮಿತ. ಹ್ಮ್ ಹ್ಮ್ ಹ್ಮ್
ಕೋರ್ಟಲ್ಲಿ ಅದು ನಡೆಯಲ್ಲ, ಕೋರ್ಟಲ್ಲಿ ಅದು ನಡೆಯಲ್ಲ. ಇಲ್ಲೇನಾಗ್ಬಿಡುತ್ತೆ, ಈಗ ಕಾಂಗ್ರೆಸ್ನವ್ರಿಗೆ ಹೆಂಗಾಗ್ಬಿಡುತ್ತೆ, ನೀವು ಕೋರ್ಟ್ಗೆ ಹೋಗಿದೆ ಒಂದು ರೀತಿ ಕಾಮಿಡಿ ಅನ್ಸ್ಬಿಡ್ತದೆ ಇವಾಗ.
ಹೌದು
ಅದಕ್ಕೆ ಸಿದ್ದರಾಮಯ್ಯನವರು ಪ್ರತಾಪ್ ಸಿಂಹ ಅವರನ್ನ ಏ ಮೂರ್ಖ ಅಂದ್ಬಿಟ್ಟವ್ರೆ. ಮೂರ್ಖ, ಸಂವಿಧಾನ ಗೊತ್ತಿಲ್ಲ, ಸಂವಿಧಾನ ಗೊತ್ತಿಲ್ಲ ಅಂತ ಪ್ರತಾಪ್ ಸಿಂಹ ಅವರಿಗೆ ಹೀಯಾಳಿಸ್ಬಿಟ್ಟಿದ್ದಾರೆ.
ಹೌದು. ಹ್ಮ್
ಬನ್ನಿ, ಇದೇ ವಿಚಾರಕ್ಕೆ ನಮ್ಮ ಪ್ರತಿನಿಧಿಯನ್ನು ಹ್ಯಾರಿಸ್ ಜೊತೆ ಚಿಟ್ಚಾಟ್ ಮಾಡಿದ್ದಾರೆ, ನೋಡೋಣ.
ಜೋಯಲ್ ಅವರು. ಹೌದು.
ಶಾಸಕರಾದಂಥ ಎನ್ ಎ ಹ್ಯಾರಿಸ್ ಅವರು ನಮ್ಮ ಜೊತೆ ಇದ್ದಾರೆ. ಇವತ್ತು ಬಾನು ಮುಷ್ತಾಕ್ ಅವರು ದಸರಾವನ್ನು ಉದ್ಘಾಟನೆ ಮಾಡಬಾರ್ದು ಅನ್ನುವಂಥ ವಿಚಾರಕ್ಕೆ ಏನು ಹೈಕೋರ್ಟ್ಗೆ ಸಲ್ಲಿಸಿದಂಥ ಅರ್ಜಿಯನ್ನ ಇವತ್ತು ವಜಾ ಮಾಡಲಾಗಿದೆ. ಸೊ ಹೈಕೋರ್ಟ್ ಈ ಒಂದು ಅರ್ಜಿಯನ್ನು ವಜಾ ಮಾಡಿರುವಂಥದ್ದು. ಆ ನಿಟ್ಟಿನಲ್ಲಿ ನಮ್ಮ ಜೊತೆ ಈಗ ಶಾಸಕರಾದಂಥ ಎನ್ ಎ ಹ್ಯಾರಿಸ್ ಅವರು ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ. ಇವತ್ತೇನು ಹೈಕೋರ್ಟ್ ಏನು ಅರ್ಜಿಯನ್ನು ವಜಾ ಮಾಡಿರುವಂಥದ್ದು ರಿಲೇಟೆಡ್ ಟು ಏನು ಬಾನು ಮುಷ್ತಾಕ್ ಅವರು ದಸರಾ ಏನು ಉದ್ಘಾಟನೆ ಮಾಡಬಾರ್ದು ಅನ್ನುವಂಥ ಏನು ಅರ್ಜಿಯನ್ನು ಸಲ್ಲಿಸಿದ್ರು, ಆ ಒಂದು ಅರ್ಜಿ ಅದು ಏನು ಇದಾಗಿದೆ.
ಹೌದಪ್ಪ, ಕರೆಕ್ಟಾಗಿ ಮಾಡಿದ್ದಾರೆ. ವಿರೋಧ ಪಕ್ಷದವರು ಕೇವಲ ರಾಜಕೀಯ ಮಾಡ್ತಾರೆ, ಯಾವುದ್ರಲ್ಲೆಲ್ಲ ರಾಜಕೀಯ ಮಾಡ್ತಾರ್ರೀ. ಯಾರು ಸರ್ಕಾರಕ್ಕೆ ಸಂವಿಧಾನದ ಅಡಿಯಲ್ಲಿ ಎಲ್ಲ ಥರ ಅಧಿಕಾರ ಇದೆ ಯಾರನ್ನು ಕರಿಬೇಕು ಅಂತ. ಅವರೇನು ಈ ನಮ್ಮ ಭಾಷೆಗೆ ನಮ್ಮ ಮಣ್ಣಿಗೆ ಗೌರವ ತಂದಂಥ ಒಂದು ಮಹಿಳೆ, ಅವ್ರನ್ನ ಕರೆದಿರೋದು ತಪ್ಪಾ? ಅದನ್ನ ಈಗ ಕೋರ್ಟ್ ಹೇಳಿದೆ ಅಲ್ಲ ಕರೆಕ್ಟಾಗಿ ಅವ್ರಿಗೆ. ಇವರು ಏನು ನಮ್ಮ ವಿರೋಧ ಪಕ್ಷದ ನಾಯಕರುಗಳಿದಾರಲ್ಲ, ಅವ್ರು ಸ್ವಲ್ಪ ಸಂವಿಧಾನ ಓದಿ ತಿಳ್ಕೊಳ್ಳಿ ಯಾರಿಗೆ ಅಧಿಕಾರ ಇದೆ ಇಲ್ಲ ಅಂತ. ಕೋರ್ಟ್ ಕರೆಕ್ಟಾಗಿ ಉತ್ತರ ಕೊಟ್ಟಿದೆ. ಇನ್ನಾದರೂ ಬುದ್ಧಿ ಕಲೀರಿ. ಇದನ್ನ ಇಟ್ಕೊಂಡು ರಾಜಕೀಯ ಮಾಡೋದು, ಧರ್ಮದ ಹೆಸರಲ್ಲಿ ರಾಜಕೀಯ ಮಾಡೋದನ್ನ ಬಿಡ್ಲಿ ಇವರು.
ಪದೇ ಪದೇ ಇದೇ ಒಂದು ಹೇಳಿಕೆಗಳು ಮುನ್ನೆಲೆಗೆ ಬರ್ತಾ ಇರುವಂಥದ್ದು ಏನ್ ಹೇಳ್ತೀರಿ? ಯಾಕಂದ್ರೆ ಪ್ರತಿ ಬಾರಿಯೂ ಏನು ಓಲೈಕೆ ರಾಜಕಾರಣ ಮಾಡ್ತಾ ಇದೆ ಕಾಂಗ್ರೆಸ್ ಅಂತ ಬಿಜೆಪಿ ನಾಯಕರು ವಿರೋಧವನ್ನು ಮಾಡುವಂಥದ್ದು.
ಅಲ್ಲ, ಅವ್ರು ಮಾಡ್ತಾ ಇರೋ ರಾಜಕೀಯ ಕೆಲವು ಸಮುದಾಯಗಳನ್ನ ಅವ್ರ ಕಡೆ ಪಡ್ಕೊಳ್ಳುವಂಥ ರಾಜಕೀಯ ಇದೆಯಲ್ಲ, ಅದು ಓಲೈಕೆ ರಾಜಕೀಯಕ್ಕಿಂತ ಕೆಟ್ಟ ರಾಜಕೀಯ. ಇದನ್ನ ಅರ್ಥ ಮಾಡ್ಕೋಬೇಕು, ಜನನೂ ಅರ್ಥ ಮಾಡ್ಕೊಳ್ತಾ ಇದ್ದಾರೆ. ಇದು ಕೇವಲ ರಾಜಕೀಯಕ್ಕೋಸ್ಕರ ಮಾಡ್ತಾ ಇರೋದು. ಇವತ್ತು ಜನಕ್ಕೆ ನಿರುದ್ಯೋಗ ಇರ್ಬೋದು, ಬಡತನ ಇರ್ಬೋದು, ಮ್ಯಾಲ್ ನ್ಯೂಟ್ರಿಷನ್ ಇರ್ಬೋದು, ಈ ಥರ ಬೇಕಾದಷ್ಟು ಸಬ್ಜೆಕ್ಟ್ ಇದೆ. ಯಾವ್ದಾದ್ರು ಒಂದ್ರ ಮೇಲೆ ಹೋರಾಟ ಮಾಡ್ತಾರೆ ಅವರು. ಅವ್ರು ಯಾವುದ್ರ ಮೇಲೆ ಹೋರಾಟ ಮಾಡ್ತಾರೆ? ಬರೀ ಇವೆ, ಬೇರೆ ಏನಾದರೂ ಇದೆಯಾ? ಅಟ್ಲೀಸ್ಟ್ ಎಲ್ಲಾದರೂ ಈ ಥರ ಬೇರೆ ಥರ ಧರ್ಮಗಳ ಮೇಲೆ ಏನಾದರೂ ಆದರೆ ನಾವೆಲ್ಲ ಕೂತು ಸಮಾಧಾನ ಮಾಡೋ ಕೆಲಸ ಮಾಡ್ಬೇಕು ತಾನೆ. ಅದನ್ನು ಬಿಟ್ಬಿಟ್ಟು ಇದು ಮತ್ತೆ ಅಲ್ಲಿ ಹೋಗಿ ಅವ್ರನ್ನ ಮಾತುಗಳಿಂದ ಮತ್ತೆ ಇದು ಮಾಡಿಸಿ ಅಲ್ಲಿ ಕನ್ಫ್ಯೂಷನ್ ಕ್ರಿಯೇಟ್ ಮಾಡೋದಕ್ಕಿಂತ ಅವ್ರು ಮಾಡಬೇಕಾಗಿರುವಂಥ ಕರ್ತವ್ಯ ಏನು? ಸಮಾಧಾನ ಮಾಡ್ತಾರೆ. ಇವರು ಮಾಡಲ್ಲ. ಯಾರೋ ತಪ್ಪು ಮಾಡಿರ್ಬೋದು, ಎಲ್ಲ ಸಮುದಾಯ ಅವರು ಇವರು ಎಲ್ಲ ತಪ್ಪು ಮಾಡ್ತಾರೆ, ಇಲ್ಲ ಅಂತ ನಾವು ಹೇಳಲ್ಲ. ತಪ್ಪಾಗಿದ್ರೆ ಅದನ್ನು ಸರಿ ಮಾಡಿಸೋತಾನೇ ರಾಜಕೀಯ ನಾಯಕರುಗಳ ಕೆಲಸ. ಅದನ್ನು ಇನ್ನೂ ಒಡೆದು ದಾರಿ ಜಾಸ್ತಿ ಮಾಡೋದಾ? ಸೊ ನಾವು ನೋಡಬೇಕಾಗಿರೋದು ಇವರು ಕೇವಲ ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ದಾರೆ, ಅದು ಸರಿಯಲ್ಲ. ಸಂವಿಧಾನದಲ್ಲಿ ಎಲ್ರಿಗೂ ಅಧಿಕಾರ ಇದೆ, ಆ ಅಧಿಕಾರವನ್ನು ಚಲಾಯಿಸ್ಕೊಂಡು ನಾವೆಲ್ಲ ಭಾರತೀಯರಾಗಿ ಪ್ರೀತಿಯಿಂದ ಬಾಳುವಂಥ ಒಂದು ಸಮಾಜವನ್ನು ನಾವು ಕಟ್ಟಬೇಕು.
Yes sir, thank you. Yes ವೀಕ್ಷಕರೇ, ಇದಿಷ್ಟು ಶಾಸಕರಾಗಿರುವಂತಹ ಎನ್ ಎ ಹ್ಯಾರಿಸ್ ಅವರ ಮಾತು. ಒಟ್ಟಾರೆಯಾಗಿ ಸಾಕಷ್ಟು ವಿಚಾರಗಳಿದ್ದಾವೆ, ಜನಪರವಾಗಿ ಹೋರಾಟ ಮಾಡುವಂತಹ ವಿಚಾರಗಳಿದ್ದಾವೆ. ಅವನ್ನೆಲ್ಲವನ್ನು ಹೊರತುಪಡಿಸಿ ಕೇವಲ ಧರ್ಮದ ವಿಚಾರವಾಗಿ ಬಿಜೆಪಿ ರಾಜಕಾರಣವನ್ನು ಮಾಡ್ತಾ ಇರುವಂಥದ್ದು ಅನ್ನುವಂಥದ್ದನ್ನು ಎನ್ ಎ ಹ್ಯಾರಿಸ್ ಅವರು ನೇರವಾಗಿ ಸ್ಪಷ್ಟವಾಗಿ ತಿಳಿಸಿರುವಂಥದ್ದು. ಕ್ಯಾಮರಾ ಪರ್ಸನ್ ರಿಯಾಜ್ ಜೊತೆ ಜೋಯಲ್ ಐಗೋಡ್, ರೆಬೆಲ್ TV, Bengaluru.